ನಮಸ್ಕಾರ ನಿಮ್ಮೆಲ್ರಿಗೂ Ranju kitchen zero six ಚಾನಲಿಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿನ ಮಾಡ್ತಾ ಇದ್ದೀನಪ್ಪ ಅಂತ ಅಂದರೆ, ನಾನು ಎಲ್ಲ Non-Veg ಪ್ರಿಯರಿಗೆ ಹಾಗೂ ಆಫೀಸ್ಗೆ ಹೋಗೋರಿಗೆ ಯಾರ ಹತ್ರ ಕಡಿಮೆ ಟೈಮ್ ಇರುತ್ತೋ ಅವರಿಗಂತಾನೆ ಈ ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ ಚಿಕನ್ ಉಪ್ಪಿನಕಾಯಿ, ಅಂದರೆ ಚಿಕನ್ ಪಿಕಲ್. ಸೊ ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು channel Ranju underscore one triple five ಅನ್ನೋ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಅದೇ ರೀತಿ ನನ್ನ ಈ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವಾಗ ನಾವು ತಡ ಮಾಡದೆ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಚಿಕನ್ ಉಪ್ಪಿನಕಾಯಿ ಮಾಡೋದಕ್ಕೆ ನಾನು ಏನೇನು ಐಟಮ್ಸ್ನ ತೊಗೊಂಡಿದ್ದೀನಪ್ಪ ಅಂತಂದರೆ, ನೋಡಿ ನಾನು ಮೇನ್ ಐಟಮ್ ಬಂದು ಎರಡು ಕೆ ಜಿ ಅಷ್ಟು ನಾನು ಫ್ರೆಶ್ ಚಿಕನ್ನ ತರಿಸ್ಕೊಂಡಿದ್ದೀನಿ. ಎರಡು ಕೆ ಜಿ ಚಿಕನ್ಗೆ ನಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತಪ್ಪ ಅಂತಂದರೆ, ನೋಡಿ ನಾನು ಆರು ಟೊಮೆಟೊನ ತೊಗೊಂಡಿದ್ದೀನಿ, ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೂ ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪನ್ನ ನಾನು ತೊಗೊಂಡಿದ್ದೀನಿ. ನೋಡಿ ಇವನ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ನಾನು ಎಂಟು ಬಟ್ಲ ಕೊಬ್ಬರಿನ ನಾನು ತೊಗೊಂಡಿದ್ದೀನಿ, ಮತ್ತು ಒಂದು ಲೀಟ್ರಷ್ಟು ಎಣ್ಣೆ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಬಟ್ ಇದರೊಳಗಡೆ ನನಗೆ ಎಷ್ಟು ಎಣ್ಣೆ ಯೂಸ್ ಆಗುತ್ತೆ ಅಂತ ನೋಡೋಣ. ಮಸಾಲ ಐಟಮ್ಸ್ನಲ್ಲಿ ನೋಡಿ ನಾನು ಒಂದು ಬೌಲಷ್ಟು ಅಂದರೆ ಎಂಟು ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿನ ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಮಸಾಲ, ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಒಂದೂವರೆ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡಿ ನಮಗೆ ಎರಡು ಕೆ ಜಿ ಚಿಕನ್ ಪಿಕಲ್ ಮಾಡೋದಕ್ಕೆ ಈ ಎಲ್ಲ ಐಟಮ್ಸ್ ಬೇಕಾಗುತ್ತೆ. ಸೊ ಬನ್ನಿ ಇವಾಗ ನಾವು ಚಿಕನ್ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನೋಡಿ ಇವಾಗ ನಾನು ಮೊದಲಿಗೆ ಏನು ಮಾಡ್ಕೊಳ್ತಾ ಇದ್ದೀನಪ್ಪ ಅಂತಂದರೆ, ನೋಡಿ ನಾನು ಫಸ್ಟು ಕೊಬ್ಬರಿಗೆಲ್ಲ ಸುಟ್ಕೊಳ್ತೀನಿ ಇವಾಗ ಗ್ಯಾಸ್ ಮೇಲೆ ನಾನು. ಸೊ ನೋಡಿ ನಾನು ಪಕ್ಕದ ಸಹಾಯದಿಂದ ಇವನ್ನ ಸುಟ್ಕೊಳ್ತೀನಿ ಎರಡೂ ಕಡೆ. ಸೊ ನೋಡಿ ಇಷ್ಟಾದರೆ ಸಾಕು. ಇವಾಗ ನಾನು ಇದೇ ರೀತಿ ಉಳ್ಕಿದೆಲ್ಲ ಕೊಬ್ಬರಿಗಳನ್ನು ಕೂಡ ಸುಟ್ಕೊಳ್ತೀನಿ. ಸೊ ನೋಡಿ ಇವಾಗ ನಾನು ಈ ರೀತಿ ಎಲ್ಲ ಕೊಬ್ಬರಿಗಳನ್ನು ಸುಟ್ಕೊಂಡಿದ್ದೀನಿ. ಇವಾಗ ನಾನು ಇವನ್ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ಸೊ ನೋಡಿ ನಾನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ನಲ್ಲಿ ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತೀನಿ ನೋಡಿ. ಸೊ ನೋಡಿ ನಾನು ಕೊಬ್ಬರಿನ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈ ರೀತಿ ನಾನು ಕೊಬ್ಬರಿನ ರುಬ್ಕೊಂಡಿದ್ದೀನಿ. ಇವಾಗ ಉಳಿದಿರೋ ಕೊಬ್ಬರಿನ ಕೂಡ ನಾನು ಇದೇ ರೀತಿ ಸಣ್ಣನಾಗಿ ರುಬ್ಕೊಳ್ತೀನಿ. ಸೊ ನೋಡಿ ಇವಾಗ ನಾನು ಎಲ್ಲ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ನಾನು ಎಷ್ಟು ಸಣ್ಣ ರುಬ್ಕೊಂಡಿದ್ದೀನಿ. ನಾವು ಎಷ್ಟು ಸಣ್ಣ ಮಿಕ್ಸಿಗೆ ಹಾಕೊಳ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಚಿಕನ್ ಉಪ್ಪಿನಕಾಯಿ ಟೇಸ್ಟಿಯಾಗಿ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ನೋಡಿ ನಾನು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನ ಕಟ್ ಮಾಡಿಕೊಂಡು ಅದೇ ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ತೀನಿ.
ಸೊ ನೋಡಿ, ಇವಾಗ ನಾನು ವೆಜಿಟೇಬಲ್ಸ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದರೊಳಗಡೆ ನಾನು ನೋಡಿ ಒಂದು ಸ್ಪೂನಷ್ಟು ನಾನು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ತೀನಿ. ಸೊ ಇವಾಗ ನಾನು ಇದನ್ನು ನುಣ್ಣಗೆ ಪೇಸ್ಟ್ನಾಗಿ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನು ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ನಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಇವಾಗ ಬನ್ನಿ ನಾವು ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನೋಡೋಣ. ಸೊ ನೋಡಿ, ನಾನು ಒಂದು ಪುಟ್ಟಿನ ತೊಗೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ನಾನು ಚಿಕನ್ನ ಹಾಕೊಳ್ತೀನಿ. ನೋಡಿ, ನಾನು ಚಿಕನ್ನ ಎರಡರಿಂದ ಮೂರು ಟೈಮು ಬಿಸಿನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾನು ನೀರು ಜಾನೋಗೋಸ್ಕರ ಅಂತಲೇ ನಾನು ಇದ್ರೊಳಗಡೆ ಹಾಕೊಂಡಿದ್ದೆ. ನೋಡಿ, ಇವಾಗ ನೀರು ಕೂಡ ಚೆನ್ನಾಗಿ ಜಾನ್ಸ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಪುಟ್ಟಿ ಒಳಗಡೆ ಹಾಕೊಳ್ತೀನಿ ನೋಡಿ. ಸೊ ನೋಡಿ, ಇವಾಗ ನಾನು ಇದ್ರೊಳಗಡೆ ಫಸ್ಟು ಮಸಾಲೆ ಐಟಮ್ಸ್ಗಳನ್ನು ಹಾಕೊಳ್ತೀನಿ. ಸೊ ನಾನು ಫಸ್ಟ್ ಇವಾಗ ನೋಡಿ ಇದ್ರೊಳಗಡೆ ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಮಸಾಲ, ಒಂದೂವರೆ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ನೋಡಿ, ನಾನು ಚಿಕನ್ ಉಪ್ಪಿನಕಾಯಿ ಮಾಡೋದಕ್ಕೆ ಜಾಸ್ತಿ ಮಸಾಲೆ ಐಟಮ್ಸ್ನ ಹಾಕೊಂಡಿಲ್ಲ. ನಾನು ಕೇವಲ ಗರಂ ಮಸಾಲ ಹಾಗೂ ಧನಿಯಾ ಮಸಾಲಾನ ಮಾತ್ರ ಹಾಕೊಂಡಿದ್ದೀನಿ. ಇಷ್ಟ ಹಾಕೊಂಡ್ರೆ ತುಂಬ ರುಚಿಯಾಗುತ್ತೆ. ಸೊ ಇವಾಗ ನಾನು ಇದ್ರೊಳಗಡೆ ಟೊಮೆಟೊ ಮತ್ತು ಕೊತ್ತಂಬರಿ ಪುದೀನ ಪೇಸ್ಟನ್ನ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಇದ್ರೊಳಗಡೆ ಲಾಸ್ಟಿಗೆ ಕೊಬ್ಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಎಲ್ಲ ಐಟಮ್ಸ್ ಹಾಕೊಂಡ ನಂತರ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಚಿಕನ್ ಪೀಸಿಗೆ ಹತ್ಕೊಳ್ಳೋವರೆಗೂ. ನೋಡಿ, ನಾನು ಇದ್ರೊಳಗಡೆ ಉಪ್ಪನ್ನು ಹಾಕೊಂಡಿಲ್ಲ. ಏನಕ್ಕಪ್ಪ ಅಂತಂದರೆ ಮಿಕ್ಸಿಗೆ ಹಾಕೊಳ್ಳೋ ಟೈಮ್ನಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಂಡಿದ್ದೆ. ಆಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಎಲ್ಲ ಮಸಾಲೆ ಐಟಮ್ಸ್ಗಳು ಚಿಕನ್ ಪೀಸಿಗೆ ಹತ್ಕೊಳ್ಳೋವರೆಗೆ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಕಡೆ ನೋಡಿ ನಾನು ಹಾಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ನಾನು ಇದ್ರೊಳಗಡೆ ಎಣ್ಣೆನ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ಪಾತ್ರೆ ಕೂಡ ಕಾದಿದೆ. ಇವಾಗ ಇದ್ರೊಳಗಡೆ ನಾನು ನೋಡಿ ಎಣ್ಣೆನ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ಎಣ್ಣೆನ ಹಾಕೊಳ್ತಾ ಇದ್ದೀನಿ ನಾನು. ಸೊ ನೋಡಿ, ನಾನು ಅರ್ಧ ಲೀಟ್ರ್ಕಿನ್ನ ಒಂದು ಸ್ವಲ್ಪನೇ ಸ್ವಲ್ಪ ಜಾಸ್ತಿ ನಾನು ಎಣ್ಣೆನ ಹಾಕೊಂಡಿದ್ದೀನಿ ನೋಡಿ. ಸೊ ನೋಡಿ, ನಾನು ಇಷ್ಟು ಎಣ್ಣೆನ ಉಳಿಸ್ಕೊಂಡಿದ್ದೀನಿ. ನೋಡಿ, ನಾವು ಚಿಕನ್ ಉಪ್ಪಿನಕಾಯಿನ ಕೇವಲ ಎಣ್ಣೆದಲ್ಲೇ ಮಾಡ್ಕೊಳ್ಬೇಕು. ಏನಕ್ಕಪ್ಪ ಅಂತಂದರೆ ನಾವು ಇದು ಸ್ಟೋರ್ ಮಾಡಿ ಇಟ್ಕೊಳ್ಳೋ ಐಟಮು, ಅದ್ರಗೋಸ್ಕರ. ಸೊ ನೋಡಿ, ಇವಾಗ ಎಣ್ಣೆ ಫುಲ್ ಬಿಸಿ ಆದ ನಂತರ ಇವಾಗ ನಾನು ಇದ್ರೊಳಗಡೆ ಚಿಕನ್ನ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಉಳಿದೆಲ್ಲ ಚಿಕನ್ ಪೀಸ್ನ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಎಲ್ಲ ಚಿಕನ್ ಪೀಸ್ಗಳನ್ನ ಹಾಕೊಂಡಿದ್ದೀನಿ. ಇವಾಗ ನಾನು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ.
ಸೊ ನೋಡಿ, ನಾನು ಚಿಕನ್ ಹಾಕೊಂಡ ನಂತರ ಇದು ಎರಡನೇ ಟೈಮ್ ನಾನು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಿಕನ್ ಹಾಕೊಂಡ ನಂತರ ನಾವು ಎರಡು ನಿಮಿಷಕ್ಕೊಮ್ಮೆ ಇದಕ್ಕೆ ಒಂದೊಂದು ಮಿಕ್ಸ್ ಕೊಟ್ಕೊಳ್ತಾನೆ ಇರಬೇಕು. ಏನಿಲ್ಲಪ್ಪ ಅಂತಂದ್ರೂ ಒನ್ ಅವರ್ವರೆಗೂ ನಾವು ಎರಡು ನಿಮಿಷಕ್ಕೊಮ್ಮೆ ಇದನ್ನ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇದು ತಳ ಹತ್ಕೊಳ್ಳುತ್ತೆ. ತಳ ಹತ್ಕೊಳ್ಳೋಕೆ ನಾವು ಬಿಡ್ಲಿಕ್ಕೆ ಹೋಗ್ಬಾರ್ದು. ಅದಕ್ಕೆ ನೋಡಿ, ಈ ರೀತಿ ನಾವು ಎರಡು ನಿಮಿಷಕ್ಕೊಮ್ಮೆ ಮಿಕ್ಸ್ ಮಾಡ್ಕೊಂಡ್ರೆ ಚಿಕನ್ ತುಂಬಾ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ನೋಡಿ, ನಾನು ಇವಾಗ ಅರ್ಧ ಗಂಟೆ ಆಯಿತು, ನಾನು ಇದನ್ನ ಎರಡು ನಿಮಿಷಕ್ಕೊಮ್ಮೆ ಇದೇ ರೀತಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಇವಾಗ ಉಪ್ಪಿನಕಾಯಿ ಬಂದಿದೆ. ಸೊ ನೋಡಿ, ಇವಾಗ ನಾನು ಇದನ್ನ ಇನ್ನೊಂದು ಹತ್ತು ನಿಮಿಷದವರೆಗೂ ಎರಡು ನಿಮಿಷಕ್ಕೊಮ್ಮೆ ಎರಡು ನಿಮಿಷಕ್ಕೊಮ್ಮೆ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇದು ಬ್ಯಾಚುಲರ್ಸಿಗಾಗ್ಲಿ ಆಫೀಸ್ಗೆ ಹೋಗೋರ್ಗಾಗ್ಲಿ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ತಿಂಗಳು ಬರುತ್ತೆ, ಹಾಗೂ ನಾವು ನಾರ್ಮಲ್ ಫ್ರಿಜ್ ಇರ್ಲಾರ್ದೆ ಇಟ್ಕೊಂಡ್ರೆ ಕೂಡ ಇದು ಒನ್ ಮಂತ್ವರೆಗೂ ನಮ್ಗೆ ಆರಾಮ್ಸೆ ಬರುತ್ತೆ. ಸೊ ನೀವು ಇದನ್ನ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೂ ನೀವೇನಾದ್ರೂ ಬೆಳಗ್ಗೆ ಟೈಮ್ ಇರಲಿಲ್ಲಪ್ಪ ಅಂತ ಅಂದ್ರೆ ಕೇವಲ ನೀವು ರೈಸ್ ಮಾಡ್ಕೊಂಡಾಗ್ಲಿ ಅಥವಾ ಚಪಾತಿ ರೊಟ್ಟಿ ಅದ್ರ ಜೊತೆ ಕೇವಲ ಎರಡೆರಡು ಪೀಸ್ ಹಚ್ಕೊಂಡು ತಿಂದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಮ್ಮೆ ರೆಸಿಪಿನ ಟ್ರೈ ಮಾಡಿ. ಸೊ ನೋಡಿ, ಇವಾಗ ಫೈನಲಿ ಆಗಿ ರೆಡಿ ಆಗಿದೆ. ನಾನು ಹತ್ತು ನಿಮಿಷದವರೆಗೆ ಫ್ರೈ ಮಾಡ್ಕೊಂಡಾಯ್ತು. ಸೊ ನೋಡಿ, ಇವಾಗ ಫೈನಲಿ ರೆಡಿ ಆಗಿದೆ. ಇವಾಗ ನಾನು ಇದನ್ನ ಸರ್ವ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಉಪ್ಪಿನಕಾಯಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ವೈಟ್ ರೈಸ್ ಜೊತೆ ಮತ್ತೆ ಜೋಳದ ರೊಟ್ಟಿ ಜೊತೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಫೈನಲಿ ಟೇಸ್ಟಿ ಆದಂತಹ ಚಿಕನ್ ಉಪ್ಪಿನಕಾಯಿ ಅಂದ್ರೆ ಚಿಕನ್ ಪಿಕ್ಕಲ್ ರೆಡಿ ಆಗಿದೆ. ನಂಗಂತೂ ತುಂಬಾ ಇಷ್ಟ ಚಿಕನ್ ಪಿಕ್ಕಲ್. ಏನಕ್ಕಪ್ಪ ಅಂದ್ರೆ ಅದಷ್ಟು ಟೇಸ್ಟ್ ಆಗಿರುತ್ತೆ. ಸೊ ಬನ್ನಿ, ಇವಾಗ ನಾವು ಫಸ್ಟು ಟೇಸ್ಟ್ ನೋಡ್ಕೊಂಡಾದ್ಮೇಲೆ ಮಾತಾಡೋಣ. ಸೊ ನೋಡಿ, ಫಸ್ಟಿಗೆ ಚಿಕನ್ ಉಪ್ಪಿನಕಾಯಿ ಕಲರು ರೆಡ್ ಇತ್ತು. ಸೊ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಆಗಿ ಬಂದಿದೆ. ಈ ರೀತಿ ಆದ್ರೆ ಚಿಕನ್ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ನಾನು ಫಸ್ಟ್ ರೊಟ್ಟಿ ಜೊತೆ ತಿಂತಾ ಇದ್ದೀನಿ. ಸೊ ಇವಾಗ ರೈಸ್ ಜೊತೆ ತಿಂತಾ ಇದ್ದೀನಿ ನೋಡಿ. ಚಿಕನ್ ಪಿಕ್ಕಲ್ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ನಂಗಂತೂ ತುಂಬ ಇಷ್ಟ ಆಗಿದೆ. I hope ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿ. ನೀವೇನಾದರೂ ಬ್ಯಾಚುಲರ್ ಆಗಿದ್ದರೆ ಅಥವಾ ನಿಮ್ಗೆ ಏನಾದರೂ ಟೈಮ್ ಇರಲಿಲ್ಲಪ್ಪ ಅಂತಂದರೆ ಈ ರೆಸಿಪಿನ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.